ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ಬಂದು ವಿಶೇಷ ಹೇಳೋಂಗಿಲ್ಲ ಎಲ್ಲಾರ್ಗಿ ನೋಡ್ರಿ. Naga panchami ಶುಭಾಶಯಗಳು. ನಮ್ದ Naga panchami ಹಬ್ಬ ಆಚರಿಸೋ ಟೈಮ್ ಬಂದ್ಬಿಟ್ಟು ಎಂಟ್ ಗಂಟೆ ಆಯ್ತ್ ನೋಡ್ರಿ ಟೈಮ್ ಆಲ್ಮೋಸ್ಟ್. ಯಾಕಂದ್ರೆ ಇಲ್ಲಿ ಫುಲ್ ಮಳಿ ಮಳಿ ಮಳಿ, ಈಗ ಮಳಿಗೆ ಹೊರಗ್ ಹೋಗಾಕ ಆಗಾಕತ್ತಿಲ್ಲ. ಬಟ್ ಹಂಗಂತ ವರ್ಷಕ್ ಒಂದ್ಸರಿ ಬರೋ ಹಬ್ಬನ ಬಿಡಾಕು ಆಗಂಗಿಲ್ಲ. ಮಳ್ಯಾಗ ಹೋಗ್ತೀವಿ, ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಫುಲ್ ಎಲ್ಲಾ ತೋರ್ಸ್ಕೊಂಡ್ ಬರೋದಾಕಿರುತ್ತ. ಇವಾಗ ಮಕ್ಳಿಗೆ ಹೇಳಾತಿದ್ದೆ ನಾ, ಹೋಗುನ್ ಬಾ ಹೋಗುನ್ ಬಾ ಹೋಗುನ್ ಬಾ ಅಂತ ಹೇಳಿದ್ರ ಅವ್ರು ರೆಡಿ ಯಾಕ ರೆಡಿ ಇದ್ದಿದ್ದಿಲ್ಲ. ಯಾಕಂದ್ರ ಮಳಿಗೆ ಅಷ್ಟು ತಂಡಿ ಫುಲ್ ಈ ಗಾದಿ ಬಿಟ್ಟು ಅವ್ರ ಕೆಳಗ್ ಇಳ್ಯಾಕ ರೆಡಿ ಇಲ್ಲ. ಆದ್ರ ಹಂಗ ಹಿಂಗ್ ಮಾಡಿ ಸರಿ ಇದ್ದಿದ್ರ ಬಟ್ಟಿ ಮ್ಯಾಗ ಬಟ್ಟಿ ಎಲ್ಲಾ ರೆಡಿ ಮಾಡಿ ಹಾಕೊಳಂಗಿಲ್ಲ ಹೊಸ ಬಟ್ಟಿ ಅಂದ್ರ ಹಂಗೆ ನಡ್ರಿ ಒಟ್ ಹಾಲ್ ಹಾಕ್ ಬರೋಣ, ವರ್ಷಕ್ ಒಂದ್ ದಿನ ಇರುತ್ತ, ಆ ಹೋಗ್ ಬರೋಣ ನಡ್ರಿ ಅಂತ ಹೇಳಿ ಹ್ಞೂ ಹ್ಞೂ ಅಂತ ಹೇಳಿ ಕಳ್ಸಿನಿ. ಅದು ಬೇರೆ ಇವಾಗ ಏನೈತ್ ನೋಡ್ರಿ, ಟೈಮ್ ಲೇಟ್ ಆಗಿ ಹೋಗೋ ಉದ್ದೇಶ ಒಂದ, ಗದ್ಲ ಬಾಳ ಇರುತ್ತಂತ. ಬಟ್ ಇವಾಗ ಗದ್ಲ ಇರುತ್ತ ಆ ಅನ್ಕೊಂಡಿನಿ, ಯಾಕಂದ್ರ ಮಳಿ ಸಲ ಸ್ವಲ್ಪ ಗದ್ಲ ಕಮ್ಮಿ ಆಗತ್ತೇನ ಅಂತೇಳಿ. ಪ್ರತಿ ವರ್ಷನೂ ಇದು ಹಿಂಗೆ ಇರುತ್ತ. ನಾವ್ ಹೋಗೋದು ಪ್ರತಿ ಪ್ರತಿ ವರ್ಷನೂ ಲೇಟ್ ಆಗೇ ಆಗತ್ತ. ಆ ನಮ್ ಬಂದು ಇವತ್ತ ಹೊರಗಡೆ ದೇವ್ರದ್ ಏನೈತ್ಲ ಹಾಲ್ ಹಾಕ್ತಿವಿ, ಬಟ್ ನಾಳೆ ಬಂದು ಮನಿ ಒಳಗಿಂದ ಇರ್ತದ. ಫಸ್ಟ್ ದಿನ ಏನಿರ್ತಲ್ಲ ಹೊರಗ್ ದೇವಸ್ಥಾನಕ್ ಹೋಗಿ ಅಲ್ಲಿರೋ ದೇವ್ರಿಗೆ ಹಾಲ್ ಎರ್ದ್ ಬಂದು ನಾ ನಮ್ ಮರ್ದಿನ ಏನಿರ್ತಲ್ಲ ಮನಿ ಒಳಗ್ ಹಬ್ಬ ಮಾಡ್ತೀವಿ. ಒಬ್ಬೊಬ್ರದ್ದು ಒಂದೊಂದ್ ಕಡೆ ಇರುತ್ತ, ಗೊತ್ತಿಲ್ಲ. ಈಗ ಜಸ್ಟ್ ಹೊಂಟಿವಿ. ಟೈಮಿಂಗ್ ನಿಮ್ಗ್ ತೋರಿಸ್ತೀನಿ ಇಲ್ಲಿ. ಅದ ನಿಮ್ ಮೊಬೈಲ್ ಕೊಡ್ರಿ ಇಲ್ಲಿ. ಹ್ಮ್ ಟೈಮ್ ನೋಡ್ರಿ ಇಲ್ಲಿ ಎಂಟ್ ಗಂಟೆ ಕಾಣಿಸುತ್ತಲ್ಲ, ಎಂಟ್ ಗಂಟೆ ಆ ಟೈಮ್. ಈ ಟೈಮಿಗೆ ಹೊಂಟಿವಿ. ಅಲ್ಲಿ ಹೋಗೋಟಿಗೆ ಇನ್ನ ಲೇಟ್ ಆಗತ್ತ, ಬಟ್ ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಕುಂತಾರ, ತೋರಿಸ್ತೀನಿ ನಿಮ್ಗ. ಆ ಲೈಟ್ ಬರ್ತದ. ನೀವು ಆ ಕಡೆ ಅರ್ಬಿ ಎಲ್ಲ ನೋಡ್ಬ್ಯಾಡ್ರಿ. ಈಗ ಅಲ್ಲಿ ನೋಡ್ರಿ ಇಲ್ಲೊಬ್ರು ಕುಂತಾರ, ಇಲ್ಲೊಂದ್ ಇಬ್ರು ಕುಂದರ್ಸೀನಿ. ಆ ಕಡೆ ಈ ಕಡೆ ರೆಡಿ ಆಗಂದೆ ಅವ್ರು ಪಾಪ ಒಲ್ ಒಲ್ ಅಂದು ಹೆಣ್ ಅದ್ರೊಳಗ ಹೆಣ್ ಹುಡುಗರು ಆದ್ರ ನೀಟಾಗಿ ಅದೊಂಥರ ಏನೋ ಖುಷಿನ ಖುಷಿ ಹುಡುಗರಿಗೆ ರೆಡಿ ಆಗೋದಂದ್ರ. ಬಟ್ ಗಂಡ್ ಹುಡುಗರು ರೆಡಿ ಹಾಕಿ ಏನಿಲ್ಲ, ಜಸ್ಟ್ ಒಂದ್ ಹಿಂಗ್ ಶರ್ಟ್ ಹಾಕೊಂಡ್ಬಿಟ್ರೆ ಮುಗಿದ್ ಹೋಗ್ಬಿಡುತ್ತ. ಅದ ಅವ್ರಿಗೆ ರೆಡಿ ಆಗ್ಬಿಟ್ಟಿರತ್ತ. ಇವಾಗ ಬರ್ರಿ ಹೋಗೋಣ, ಆಲ್ಮೋಸ್ಟ್ ಟೈಮ್ ಲೇಟ್ ಆಗೈತಿ. ಹ್ಮ್ ಅವರು ರೆಡಿ ಆಗ್ಯಾರ, ಅವರು ಬರ್ತಾರಂತ, ಹಂಗಾಗಿ ಅವರು ಬರ್ತೀವಿ ಅಂತಂದ್ರಲ್ಲ, ಅವ್ರು ಕೂಡ ಹೊಂಟಿವಿ. ಇವ್ರು ಬರಾತರ, ಹೋಗುವ ಹಾಲ್ ಹಾಕಿ ಆ ಹೋಗ್ ಬರೋಣ ಬರ್ರಿ. ಹೋದ್ ಸಲ ನಾ ನಿಮ್ಗ್ ತೋರ್ಸಿದ್ನಿ ಅನ್ಸುತ್ತ, ಬಟ್ ಅಷ್ಟೇನ್ ಗ್ರ್ಯಾಂಡ್ ಆಗಂಗಿಲ್ಲ. ಬಟ್ ಊರ್ ಕಡೆ ಆದ್ರೆ ಈ ಶ್ರಾವಣ, ಈ Naga panchami, ಇದೊಂದ್ ತಿಂಗ್ಳ ಆಗಸ್ಟ್ ಫುಲ್ ಹಬ್ಬನ ಹಬ್ಬ ಆಗ್ಬಿಟ್ಟಿರುತ್ತ. ಬಟ್ ಇಲ್ಲಿ ಅಂತ ಬರೀ ಹಬ್ಬ ಇಲ್ಲ. ಬಟ್ ಬಂದಿದ್ರೊಳಗ ಇರೋದ್ರೊಳಗ ಹಬ್ಬನ ಏನೈತ್ಲ ಮುಗ್ಸಕ್ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಬರ್ರಿ ಇವಾಗ ಹೋಗೋಣ. ಇದು ಬಂದ್ ನೋಡ್ರಿ ಎಡಿಗೆ ಜಾಸ್ತಿ ಏನ್ ನಾವ್ ಅದು ಇದು ಅಂದ್ರ ಕಡುಬು ಹೋಳ್ಗಿ ಅಂತ ಏನ್ ನಾಳೆಗ್ ಮಾಡ್ತೀವಲ್ಲ, ಬ್ಯಾಳೆ ಹಾಕಿ ಹೂರ್ಣ ಮಾಡೋದು.
ಜಸ್ಟ್ ಇದಿಷ್ಟೇ ಎಡಿ ಏನೈತ್ಲ ಇದನ್ನ ತಂಬಿಟ್ ಏನ ಅಂತಾರಲ್ಲ ಹಂಗ ಇದು ಹಿಟ್ಟು. ಇದೇನ್ ಹಳ್ಳಿ, ನಾವ್ ಇದನ್ನ ಹಳ್ಳಿ ಟುಂಡಿ ಅಂತ ಕರಿತೀವಿ. ಇದಿಷ್ಟ ಹಳ್ಳಿ ಟುಂಡಿ, ಇದಿಷ್ಟ್ ನೆನ್ಸಿದ್ ಕಡ್ಲಿ. ಇದು ಬಂದು ಅಳ್ ನೋಡ್ರಿ. ಜಸ್ಟ್ ಒಂದ್ ಸ್ವಲ್ಪ ಹೂವ ಇದ್ದು ಅಷ್ಟೇ ತಗೊಂಡಿನಿ. ಆಮೇಲೆ ಇವಿಷ್ಟು ಏನೈತ್ಲ ದಾರ, ಇದು ಬಂದು ಕಡ್ಲಿ ಬತ್ತಿ ಅಂತೀವಿ. ಆಮೇಲೆ ನೋಡ್ರಿ ಹಾಲು, ತೆಂಗಿನಕಾಯಿ ಇದಿಟ್ವಿ. ಆ ಮಧ್ಯಾಹ್ನ ಕೆಲ್ಸಕ್ ಹೋಗಿ ಮಧ್ಯಾಹ್ನ ಬಂದೆ ಬರೋಷ್ಟಿಗೆನ ಟೈಮ್ ಆಗ್ಬಿಟ್ಟಿತ್ತು. ಮತ್ ನನಗ್ ಇನ್ನೊಂದು ಕನ್ಫ್ಯೂಸ್ ಆಗ್ಬಿಟ್ಟಿತ್ತು. ನಾ ಅನ್ಕೊಂಡಿದ್ದೆ ನಾಳೆಗೆ ಹೊರಗಿನ ಹಾಲು, ನಾಡ್ದು ಮನ್ಯಾಗ ಅಂತೇಳಿ. ಬಂದ್ ಮತ್ತ ನಮ್ಮ ಅವ್ವ ಫೋನ್ ಹಚ್ಚಿ ಕೇಳಿದೆ ನಾನು, ಹಾಲ್ ಯಾವಾಗ ಅಂತ ಕೇಳಿದ್ಗಳನ್ನ ಇವತ್ತ ಹೊರಗಡೆದ್ ಹಾಲ್ ಅಂತಂದ್ಲು. ಆಮೇಲೆ ನೋಡ್ರಿ ಕಡ್ಲಿನೂ ನೆನ್ಯಾಕ್ ಹಾಕಿದ್ದಿಲ್ಲ, ಅಳ್ಳುನು ಹುರ್ದಿದ್ದಿಲ್ಲ. ಆ, ಮಧ್ಯಾಹ್ನ ಬರಾಟಿಗೆ ಲೇಟ್ ಆಗ್ಬಿಟ್ಟಿತ್ತು. ಅದ್ರೊಳಗ್ ಮಳಿ ಒಂದ್ ಹತ್ತೈತ್ ನೋಡ್ರಿ. ಹಂಗಾಗಿ ನಮ್ಮ ಮನೆಯವ್ರ ಮನ್ಯಾಗ ಇದ್ರ ಮಲ್ಕೊಂಡ್ಬಿಟ್ಟಿದ್ರು. ಬೆಳಗ್ ಬೆಳಗ್ಗೆ ಆ ಕೆಲ್ಸಾನು ಹತ್ತಂಗಿಲ್ ಬಿಡೋ ಸರಿಯಾಗಿ ಅಂತ ಒಂಚೂರ್ ನಾಷ್ಟಾ ಮಾಡಿ ಹೋಗಿದ್ದೆ. ಹೋದ್ಗಳನ ಮಧ್ಯಾಹ್ನ ಅಡ್ಗಿ ಮಾಡೋದಿತ್ತಲ್ಲ, ಬಂದ್ ಜಸ್ಟ್ ಅಡ್ಗಿ ಮಾಡಿ ಊಟ ಮಾಡಟ್ಟಿಗೆನ ಟೈಮ್ ಮೂರ್ ಗಂಟೆ ಆತು. ಮತ್ ನಮ್ಮವ್ವ ಹೇಳಿದ್ಲು, ಎಲ್ಲಾ ಕಡ್ಲಿ ಅದೆಲ್ಲಾ ನೆನ್ಸಿಟ್ಟಿನಿ, ಏನಿಲ್ಲ ತಗೊಂಡೋಗ್ ಅಂತೇಳಿ. ಹ್ಞೂ ಅಂತೇಳಿ ಮತ್ತ ಕಡ್ಲಿ ಅಳ್ಳು ಅದೆಲ್ಲಾ ಕೊಟ್ರ. ಅವು ಸ್ವಲ್ಪ ಲೇಟ್ ಆಕಾವ್ ನೋಡ್ರಿ ಅಳ್ಳು ಇವೇನ್ ಜೋಳದ ಹುರಿಯಾಕ. ಅವ್ರು ಮನ್ಯಾಗ ಇದ್ದು ಹುರಿದಿಟ್ಲ ರೆಡಿ ಮಾಡಿಟ್ಟಿದ್ರಂತ, ಹಂಗಾಗಿ ತಗೊಂಡು ಬರ್ರಿ. ಇವಾಗ ಏನೈತಲ್ಲ ಹೋಗುನು ಬರ್ರಿ. ಇಲ್ಲಿ ಗುಡ್ಡದ ಮೇಲೆ ಅಂತ ಏನ್ ಕರಿತೀವಿ ನಾವು, ಗಣಪತಿ ಗುಡಿ ಹತ್ರ ಏನೈತೆ ನೋಡ್ರಿ ಸ್ಕೂಟಿ ನಿಂತಿತ್ತು. ಆ ಗಾಡಿ ಇಲ್ಲೇ ನಿಂದ್ರಿಸಿರ್ತಾರ. ಸೊ ಹಂಗಾಗಿ ಮಳಿ ಇದು ಯಾವಾಗ ಬರುತ್ತೆ ಹೇಳಕ್ ಆಗಂಗಿಲ್ಲ. ನಮ್ಮ ಮನೆಯವ್ರ ಅನ್ನತಿದ್ರು, ನಾ ಇವ್ರಿಬ್ಬರನ್ನ ಕರ್ಕೊಂಡ್ ಹೋಗ್ತೀನಿ ಬರ್ರಿ ನೀವ್ ಅಂತೇಳಿ. ಸೊ ಪಜ್ಜು ಪುಟ್ಟು ಅವ್ರ ಅಪ್ಪನ ಜೊತೆ ಹೋದ್ರು ನೋಡ್ರಿ. ಆ ಇಲ್ಲಿ ಏನ್ ದೇವಸ್ಥಾನ ನೀವ್ ನೋಡಾತ್ತೀರಿ, ಇದ ದೇವಸ್ಥಾನಕ್ಕ ನೋಡ್ರಿ ನಾವ್ ಇಲ್ಲಿ ಹಾಲ್ ಹಾಕಕ್ ಬರೋದು. ಇಲ್ಲಿ ಇರೋದು ಈಶ್ವರ ದೇವ್ರ ಐತಲ್ಲ, ನಿಮ್ಗೆ ಏನ್ ಕಾಣ್ಸಾತೈತಲ್ಲ ಈಶ್ವರ ದೇವ್ರ. ಹಿಂದ್ಗಡೆ ಏನೈತಲ್ಲ ಅಲ್ಲಿ ಮೊದಲು ದೊಡ್ಡದಾಗಿ ಒಂದ್ ಹುತ್ತ ಇತ್ತು. ಅಲ್ಲಿ ದೊಡ್ಡದ್ ಹಾವುನು ಇತ್ತಂತ ಹೇಳ್ತಾರ, ಬಟ್ ನಾವ್ ನೋಡಿಲ್ಲ. ಹಂಗಾಗಿ ಅದ್ ಹುತ್ತ ಬೆಳೀತಾ ಬೆಳೀತಾ ಹಂಗೆ ದೊಡ್ಡದಾಗೆ ಬೆಳ್ಯಾಕ್ ಹೋಯ್ತು, ಬೆಳ್ಯಾಕ ಸ್ಟಾರ್ಟ್ ಆಯ್ತು. ಅದು ಬಾಳ ದೊಡ್ಡ ಬೆಳಿತೈತಿ ಅಂತ ಹೇಳಿ ಈಗ ಅದನ್ನ ಒಂದ್ ಕಟ್ಟಿ ಕಟ್ಬಿಟ್ಟಾರ. ಇಲ್ಲೇ ನಿಮ್ ಮರ ಕಾಣ್ಸತ್ತಲ್ಲ, ಇದು ದೊಡ್ಡದಂದ್ರ ಎಷ್ಟು ದೊಡ್ಡದಂದ್ರ ಹೇಳಕ್ ಆಗಲ್ಲ, ಅಷ್ಟು ದೊಡ್ಡ ಗಾತ್ರದ ಮರ ಐತಿ ಇದು. ಆ ಅಲ್ಲೆಲ್ಲಾ ಏನ್ ಜಡಿ ಜೋತ್ ಬಿದ್ದಾವ್ ನೋಡ್ರಿ, ನಿಮ್ಗ್ ಕಾಣಿಸ್ತಿರ್ಬೋದು. ಅವು ಜ- ಏನ ಇದ ಅರಳಿ ಮರ, ಆಲದ ಮರ ಏನ್ ಅಂತಾರಲ್ಲ, ಯಾವ್ದ್ ಮರ ನಂಗ ಅಷ್ಟ್ ಕರೆಕ್ಟ್ ಆಗಿ ಗೊತ್ತಿಲ್ಲ. ಆದ್ರ ಅದ್ರ ಜಡಿ ಏನ್ ಜೋತ್ ಬಿದ್ದಾವಲ್ಲ ಇಲ್ಲಿ ನಿಮ್ಗ್ ಕಾಣಿಸುತ್ತಲ್ಲ, ಫುಲ್ ದೊಡ್ಡ ಮರ ಐತಿ. ಅದ್ರ ಬಡ್ಡಿಗೇನ ದೊಡ್ಡ ಹುತ್ತ ಇತ್ತು. ಸೊ ಇವಾಗ ಇಲ್ಲಿ ಏನ್ ನೀವು ನೋಡಾಕತ್ತಿರಲ್ಲ, ಆ ಅಲ್ಲಿ ಅವ್ವಾರ್ ಏನ್ ಹಾಲ್ ಹಾಕತ್ತಾರ ನೋಡ್ರಿ, ಅದು ಹುತ್ತ ಕಟ್ಟಿ ಕಟ್ಟಿ ಇಲ್ಲಿ ನಾಗಪ್ಪಂದ ಒಂದು ಮೂರ್ತಿನ ಕುಂದ್ರಸ್ಯಾರ. ಅವಾಗಿಂದ ಇಲ್ಲಿ ನಮಗ ಹಾಲ್ ಹಾಕಕ್ ಅನುಕೂಲ ಆಗೈತ್ ನೋಡ್ರಿ. ಇಲ್ಲಿ ಅವ್ವಾರ್ ಪೂಜೆ ಮಾಡಿ ಮುಗಿಸಿ ಅವ್ರ ಹಾಲ್ ಎರೆದು ಸೈಡ್ ಆದ್ರ ಆಮೇಲೆ ನಾವ್ ಬಂದ್ವಿ. ಇಲ್ಲಿ ಸ್ವಲ್ಪ ಏನೈತಲ್ಲ ಜಾಗ ಕಮ್ಮಿ ಐತಿ, ಒಬ್ಬೊಬ್ರೆ ಒಬ್ಬೊಬ್ರೆ ಮಾಡಿ ಸೈಡ್ ಆಗ್ಬೇಕು. ಯಾಕಂದ್ರ ಸೈಡಿಗೆ ಏನೈತಿಲ್ಲ ದೊಡ್ಡದ್ ಪ್ಲೇಸ್ ಇಲ್ಲ, ಸಂಧಿ ಐತಿ. ಅವ್ರ ಆ ಕಡೆ ಸರದ್ರ ಆಮೇಲೆ ಏನೈತಲ್ಲ ನಾ ಪೂಜೆ ಮಾಡಾತೀನಿ ನೋಡ್ರಿ. ಪೂಜೆ ಮಾಡಿದ್ಮೇಲೆ ಹೆಂಗು ಮಕ್ಳದಾರಲ್ಲ ಅವ್ರ ಕೈಲಿ ಏನೈತಲ್ಲ ಹಾಲ್ ಎರ್ಯಾಕ್ ಕೊಟ್ರಾತ್ ಅಂತೇಳಿ. ಮೊದಲೆಲ್ಲ ಇಲ್ಲೆಲ್ಲಾ ಹಾಲ್ ಎರ್ಯಾಕ್ ಬಂದ್ರ ಹೆದರ್ತಿದ್ವಿ ನಾವ್, ಯಾಕಂದ್ರ ಅದು ಹುತ್ತ ಅಷ್ಟು ಭಯಂಕರ ಇತ್ತು, ದೊಡ್ಡದಿತ್ತದ. ಹಂಗಾಗಿ ಫುಲ್ ಎಲ್ಲಾ ಮಣ್ಣು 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 ಇತ್ತು ನೋಡ್ರಿ ಕಾಲಾಗ. ಆ ಎಲ್ಲಿ ನಾಗಪ್ಪನ ಪೂಜೆ ಮಾಡುವಾಗೇನ್ ಭಯ ಆಗಂಗಿಲ್ಲ, ಬಟ್ ಆದ್ರೂನು ಡೈರೆಕ್ಟ್ ಆಗಿ ಏನಿರ್ತಲ್ಲ ನೋಡ್ಬಿಟ್ಟಿವಿ ಅಂದ್ರೆ ಹಾವಂದ್ ಹೆದರಿಕ್ ಬಂದೇ ಬರುತ್ತೆ ಹೆಂಗಿದ್ರುನು. ಅದು Naga panchami ಆಗಿರ್ಲಿ ಇಲ್ಲ ನಾರ್ಮಲ್ ದಿನಾನ ಆಗಿರ್ಲಿ ಹೆದರಿಕ್ ಬಂದೇ ಬರುತ್ತ. ಆ ಹುತ್ತದ ಸೈಜ್ ನೋಡಿ ದೊಡ್ಡದ್ ನೋಡಿ ಹೆದರ್ ಬಿಡ್ತಿದ್ವಿ ನಾವು. ಈಗ ಏನೈತಲ್ಲ ರೌಂಡ್ ಆಗಿ ಕಟ್ಟಿ ಕಟ್ಟಿ ಇವಾಗ ಏನೈತಿ ಅದನ್ನ ಒಂದ್ ದೊಡ್ಡ ಮೂರ್ತಿ ಕುಂದ್ರಸಿಂದ ಒಂದ್ ರೀತಿ ಸಮಾಧಾನ ಅಂತ ಹೇಳ್ಬೋದು. ಇದು ಬಂದು ಇಂಡಸ್ಟ್ರಿ ಏರಿಯಾ ಅಂತಾರ, ಬಟ್ ನಾವು ಪ್ರತಿ ವರ್ಷ ಬರೋದು ಇಲ್ಲೇ. ಅದ್ರೊಳಗ ಇಲ್ಲಿ ಇದಕ್ ನಾವ್ ಬಂದ್ ಒಂದ್ಸರಿ ಬಂದ್ರ ನಾಗ್ ಪಂಚಮಿಗ್ ಬರ್ತೀವಿ, ಇಲ್ಲ ಇನ್ನೊಂದ್ಸರಿ ಅಂದ್ರ ಗಣಪತಿ ಏನ್ ಕುಂದ್ರಸಿರ್ತಾರ ನೋಡ್ರಿ ಅವಾಗ ಬರ್ತೀವಿ. ಇಲ್ಲಿ ನನ್ ಮಕ್ಕಳು ನೋಡ್ರಿ ಇಲ್ಲೇ ಇಬ್ರು ಹಾಲ್ ಹಾಕಾಕತ್ತಾರ. ಯಾಕಂದ್ರ ಪೂಜೆ ಅಂದಿಂದ ಅಷ್ಟ್ರು ಮಾಡ್ಬೇಕಲ್ಲ, ಅವ್ರಿಗೆ ಹೇಳಾತಿದ್ದೆ ನಾನು. ಆ ಜಸ್ಟ್ ಈಗ ನೀವು ಇಲ್ಲೆಲ್ಲ ಪೂಜೆ ಮಾಡ್ಕೊಟ್ಟೆ, ಹುಡುಗರಿಗೆ ಅಷ್ಟು ಗೊತ್ತಿರಂಗಿಲ್ಲ ಪೂಜೆ ಮಾಡೋದು. ಹಾಗಾಗಿ ನಾ ಪೂಜೆ ಮಾಡ್ಕೊಡ್ತೀನಿ, ನೀವು ಹಾಲ್ ಹಾಕ್ರಿ ಅಂತಂದೆ. ಹ್ಞೂ ಅಂತೇಳಿ ಈ ಕಡೆ ಅವ್ರು ಹಾಲ್ ಎರ್ಯಾಕತ್ರಿ. ಈ ಕಡೆ ನೋಡ್ರಿ ನಮ್ಮ ಮನೆಯವ್ರ ತೆಂಗಿನಕಾಯಿ ಹೊಡ್ಯಾತಾರ. ಈ ಸಲ ಅವ್ರು ಯಾರು ಇದ್ದಿದ್ದಿಲ್ಲ ಅಂದ್ರ ತೆಂಗಿನಕಾಯಿ ಹೊಡ್ಯಾರ ಇದ್ರು ಒಬ್ರು ಪೂಜೆ ಮಾಡಾಕ. ಅವ್ರು ಪೂಜೆ ಮಾಡಾಕ್ ನಮ್ಗೆ ಇನ್ನೊಂದೇನ ಅನುಕೂಲ ಮಾಡ್ಕೊಡ್ತಾರ. ಯಾಕಂದ್ರ ನಮ್ದ ಪೂಜೆ ನಾವ ಮಾಡ್ಕೊಳ್ಳೋದು ಅದೊಂಥರ ಖುಷಿ ಆಗ್ಬಿಡತ್ತ. ಇಲ್ಲ ನಾರ್ಮಲ್ ಆಗಿ ದೊಡ್ಡ ದೇವಸ್ಥಾನ ಇದ್ವ ನಾವ್ ಹೋಗಿ ಅಲ್ಲಿ ಇಟ್ಬಿಟ್ಟಿವಿ ಅಂದ್ರ ಅವ್ರ ಪೂಜೆ ಮಾಡ್ ಮಾಡ್ ಕೊಡ್ತಿರ್ತಾರ ಅದು ಗಡಿಬಿಡಿ ಒಳಗ. ಆ ಈ ಒಂದು ಉದ್ದೇಶಲಿಂತ್ರನ ಲೇಟ್ ಆಗಿ ಬರ್ತೀವಿ ನಾವು. ಯಾಕಂದ್ರ ಸ್ವಲ್ಪ ಲೇಟ್ ಆಗಿ ಬಂದ್ರ ಖಾಲಿ ಇರುತ್ತ ಅಂತೇಳಿ. ಫಸ್ಟ್ ಬಂದ ತಕ್ಷಣ ನೋಡಿದ್ರೆ ನೀವು ಇನ್ನೂ ಸ್ವಲ್ಪ ಗದ್ಲಾನೇ ಇತ್ತು. ಆ ಇನ್ನೇನಾದ್ರೂ ಸಾಯಂಕಾಲ ಊರ್ಗಡೆ ಎಲ್ಲ ಐದ್ ಗಂಟೆ ನಾಲ್ಕ್ ಗಂಟೆ ಆರ್ ಚಲೋ ಆಗ್ಬಿಡ್ತಾರ, ಹಾಲ್ ಎರ್ಯಾಕ್ ಹೋಗೋಣ ಹಾಲ್ ಎರ್ಯಾಕ್ ಹೋಗೋಣ ಅಂತೇಳಿ. ಆ ಹೊತ್ತಿಗೆ ಏನಾದ್ರು ಬಂದ್ರ ನಮಗ್ ಇಲ್ಲಿ ಏನೈತಲ್ಲ ಜಾಗಾನೇ ಸಿಗಂಗಿಲ್ಲ. ಅಲ್ಲಿಂದ ಸ್ವಲ್ಪ ಸೈಡ್ ಬಂದ್ವಿ ಅಂದ್ರೆ ಇಲ್ಲೇನ್ ಸಣ್ಣದಾಗಿ ಒಂದ್ ಮೂರ್ತಿ ಇಟ್ಟಾರ ನೋಡ್ರಿ. ಇದೇ ಜಾಗದೊಳಗ ಅಲ್ಲಿ ಹುತ್ತಿತ್ತು ಮೊದಲ. ಆದ್ರ ಇಲ್ಲಿ ಅಲ್ಲಿ ಬಾಳ ಗದ್ಲ ಆತಂದ್ರ ಈ ಕಡೆನೂ ಇರ್ಲಿ ಅಂತ ಹೇಳಿ ಒಂದ್ ಮೂರ್ತಿ ಇಟ್ಟಾರ. ಸೊ ನಾವಿಬ್ರು ಏನೈತಿಲ್ಲ ನಮ್ಮ ಮನೆಯವ್ರು ನಾವ್ ಇಲ್ಲಿ ಹಾಲ್ ಹಾಕಿ ಈಗ ಹೊರಗ್ ಹೊಂಟಿವಿ ನೋಡ್ರಿ. ಅವ್ವಾರ್ ಆಗ್ಲೇ ಪೂಜೆ ಮೊದ್ಲ ಮುಗಿಸ್ಬಿಟ್ಟಿದ್ರಲ್ಲ, ಹಾಗಾಗಿ ಅವ್ರು ಹೊರಗ್ ಹೋಗಿ ಕುತ್ಕೊಂಡಿದ್ರು. ಇಲ್ಲ ಮನೆಯವ್ರು ಬರ್ತಾರ ನೋಡ್ರಿ, ಅಲ್ಲಿ ಐತ್ಲ ಸೈಡ್ ಕಟ್ಟಿ ಅದೇ ಫುಲ್ ಇದು ಮರ ನೋಡ್ರಿ ಇಲ್ಲೇ ಎಷ್ಟು ದೊಡ್ಡದೈತೆ ಅಂದ್ರೆ ನಿಮ್ಗ್ ನೋಡಿದ್ರೇನ ಗೊತ್ತಾಗತ್ತೆ ಅಷ್ಟು ದೊಡ್ಡ ಮರ ಐತಿ. ನಮ್ಮ ಮನೆಯವ್ರು ತೋರ್ಸಾತಿದ್ರು ಇಲ್ಲೇ ಇತ್ತು ಹುತ್ತ ಅಂತ ಹೇಳಿ. ಈಗ ಹೊರಗ್ ಹೋದ್ವಿ ಅಂದ್ರ ಹೊರಗ ಈಶ್ವರ ಗುಡಿಗೆ ಒಂಚೂರ್ ಏನೈತಲ್ಲ ದೀಪ ಧೂಪ ಹಚ್ಚಿ ಹೋಗ್ಬೇಕ್ ನೋಡ್ರಿ. ಅಲ್ಲಿ ಕಾಣಿಸ್ತಾರ ನೋಡ್ರಿ, ಅವ್ವಾರ್ ಆಗ್ಲೇ ಬಂದು ಕುತ್ಕೊಂಡಿದ್ರು ಅವ್ರು ಜಲ್ದಿನ ಪೂಜಾ ಮುಗಿಸಿ. ನಮ್ದ್ ಯಾವಾಗೂ ಸ್ವಲ್ಪ ಲೇಟ್ ಆಗ್ಬಿಡತ್ತೆ, ಯಾಕಂದ್ರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಸಾವಕಾಶ ಬರ್ಬೇಕಾದ್ರ ಸ್ವಲ್ಪ ಪೂಜೆ ಲೇಟೇ ಆಗತ್ತ. ದೇವಸ್ಥಾನದಾಗ ಬಂದಾಗ ಇನ್ನೊಂದ್ ಅಷ್ಟ್ ಅರ್ಜೆಂಟ್ ಏನ್ ಇರಂಗಿಲ್ಲ ನೋಡ್ರಿ, ಯಾಕಂದ್ರ ವರ್ಷಕ್ ಒಂದ್ಸಲ ಪೂಜೆ ಮಾಡಾಕ್ ಬಂದಿರ್ತೀವಿ, ಆರಾಮಾಗಿ ಪೂಜೆ ಮಾಡ್ಕೊಂಡ್ ಹೋದ್ರಾತ್ ಅಂತ ಹೇಳಿ. ಇಲ್ಲಿ ಹೊರಗಡೆ ಏನ್ ಈಶ್ವರ ಗುಡಿ ಐತಲ್ಲ ಅಲ್ಲಿ ಸ್ವಲ್ಪ ಪೂಜೆ ಮಾಡ್ಕೊಂಡು ಇಲ್ಲ ನೋಡ್ರಿ ನನ್ ಮಗ ಹೊಂಟ ಆಯ್ತ್ ಪೂಜೆ. ಯಾಕಂದ್ರ ಬಾಳತ್ ಕುಂತೇನಂದ್ರುನು ಸಮಾಧಾನ ಇಲ್ಲ, ಯಾಕಂದ್ರ ಮಳಿ ಈಗ ಸ್ವಲ್ಪ ಹೊರಪಾಗೈತಿ, ಇನ್ನೇನು ದಬ ದಬ ಸುರಿತದ, ಸ್ವಲ್ಪ ದೂರ ಐತಿ ಇದು ಗುಡಿ ಮನೆಯಿಂದ, ಮತ್ತೆಲ್ಲಾ ತೋಯಿಸ್ಕೊಂಡ್ ಹೋಗ್ತೀವಿ ಅಂತ. ಅದ್ರೊಳಗ ಸಣ್ಣ ಸಣ್ಣ ಮಕ್ಕಳೆಲ್ಲಾ ಮನ್ಯಾಗ ಬಿಟ್ಟು ಬಂದಿದ್ರು ಅವ್ವಾರ. ಹಂಗಾಗಿ ನಮ್ ಮನೆಯವ್ರ್ ನೋಡ್ರಿ ಇಲ್ಲಿ ನನ್ನ ಎರಡು ಸಣ್ಣ ಪಾಪನ್ ಕರ್ಕೊಂಡು ನಾ ಹೊಕ್ಕಿನಿ ನೀವ್ ಬರ್ರಿ ಅಂತೇಳಿ ಅಂದ್ರು. ನಾನ್ ಏನೈತಿ ನಮ್ದು ನಟರಾಜ ನಟರಾಜ ಸರ್ವಿಸ್ ತರ ಅಂತೆ ನಾವು ನಡ್ಕೊಂಡ್ ಅವ್ವಾರ್ ಕೂಡ ಬರ್ತೀನಿ ಹಂಗಾರ ಹೋಗ್ರಿ ಅಂದೆ. ಇವ್ರ ಏನೈತಲ್ಲ ಹೊಂಟ್ರ ನೋಡ್ರಿ. ನಾವ್ ಇನ್ನ ಮನಿಗ್ ಹೋಗ್ಬಿಟ್ರೆ ಇವತ್ತಿನ ನಮ್ದು Naga panchami ಸೆಲೆಬ್ರೇಷನ್ ಇಷ್ಟ ನೋಡ್ರಿ. ನಿಮಗ್ ಏನಾರ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಹಂಗ ನನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.